ಸಾಮಾನ್ಯವಾಗಿ ನಾವು ವಿನಾಯಕನನ್ನ ಗಂಡು ದೇವರಾಗಿ ಪೂಜಿಸ್ತೇವೆ, ವಿಘ್ನೇಶ್ವರನಾಗಿ ಆರಾಧಿಸ್ತೇವೆ. ಆದರೆ ಇಲ್ಲಿ ವಿಘ್ನೇಶ್ವರ ವಿಘ್ನೇಶ್ವರಿಯಾಗಿ ಬದಲಾಗಿದ್ದಾನೆ. ಅದು ಅತಿ ಪುರಾತನ ಕಾಲದ ದೇವಾಲಯ. ಅದು ಎಲ್ಲಿದೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ಕೇಳಿ. ನಾನು ಸೌಜನ್ಯ ರಜತ್, ಇದು ಆದ್ಯಂತ್ ಆರ್ಟ್ ವರ್ಲ್ಡ್. ಸುಚೀಂದ್ರಂ ಇದು ತಮಿಳುನಾಡು ರಾಜ್ಯದ ಕನ್ಯಾಕುಮಾರಿ ಜಿಲ್ಲೆಯಲ್ಲಿರುವಂತಹ ಒಂದು ಪಟ್ಟಣ. ಇದು ತನುಮಲಯನ್ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. 17ನೇ ಶತಮಾನದಲ್ಲಿ ನಿರ್ಮಿಸಲಾದಂತಹ ತನುಮಲಯನ್ ದೇವಾಲಯವು ಶಿಲ್ಪಕಲೆಗೆ ಹೆಸರುವಾಸಿಯಾಗಿದೆ. ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಹಾಗೂ ಈಶ್ವರನನ್ನು ಪೂಜಿಸುವ ಕೆಲವೇ ಕೆಲವು ದೇವಾಲಯಗಳಲ್ಲಿ ಇದು ಒಂದು. ಈ ದೇವಾಲಯದ ಬಗ್ಗೆ ಹೇಳೋಕೋದ್ರೆ ಬಹಳಷ್ಟಿದೆ. ಆದರೆ ಇಲ್ಲಿ ವಿನಾಯಕ ವಿಘ್ನೇಶ್ವರಿಯಾದಂತಹ ವಿಗ್ರಹದ ಬಗ್ಗೆ ತಿಳಿಯೋಣ. ಜಗತ್ತಿನಲ್ಲಿ ಕೆಲವೇ ಕೆಲವು ದೇವಾಲಯಗಳಲ್ಲಿ ವಿನಾಯಕನನ್ನ ಹೆಣ್ಣಿನ ರೂಪದಲ್ಲಿ ಪೂಜಿಸಲಾಗುತ್ತೆ. ಅದರಲ್ಲಿ ತನುಮಲಯನ್ ದೇವಾಲಯವು ಒಂದು. ಸಾಮಾನ್ಯವಾಗಿ ವಿನಾಯಕ ಆನೆಯ ತಲೆಯನ್ನು ಹೊಂದಿದ್ದಾನೆ ಹಾಗೂ ಮನುಷ್ಯನ ದೇಹವನ್ನು ಹೊಂದಿದ್ದಾನೆ. ಆದರೆ ಇಲ್ಲಿ ವಿಘ್ನೇಶ್ವರಿ ಆನೆ ತಲೆಯನ್ನು ಹೊಂದಿದ್ದಾಳೆ ಹಾಗೂ ಹೆಣ್ಣಿನ ದೇಹವನ್ನು ಹೊಂದಿದ್ದಾಳೆ. ಸುಖಾಸನ ಭಂಗಿಯಲ್ಲಿ ಕೂತಿರುವುದನ್ನ ನಾವು ಕಾಣಬಹುದು. ಇಲ್ಲಿ ಪಾರ್ವತಿ ದೇವಿಯು ವಿನಾಯಕನ ರೂಪದಲ್ಲಿ ಕಾಣಿಸ್ಕೊಂತಾ ಇದ್ದಾಳೆ ಮತ್ತು ವಿಘ್ನೇಶ್ವರಿ ಅಂತ ಕರೆಯಲಾಗುತ್ತೆ. ಸುಚೀಂದ್ರಂನಲ್ಲಿರುವ ಈ ಗಣೇಶಿನಿ ಮೂರ್ತಿಯು ಕೆಲವೇ ಕೆಲವುಗಳಲ್ಲಿ ಒಂದಾಗಿದೆ. ಜಬ್ಬಲ್ಪುರದ ಬಳಿಯ ಭೈರಘಾಟ್ನಲ್ಲಿರುವಂತಹ 64 ಯೋಗಿಗಳಿಗೆ ಸಮರ್ಪಿತವಾದಂತಹ 10ನೇ ಶತಮಾನದ ದೇವಾಲಯಗಳಲ್ಲಿ ಈ ರೀತಿಯ ಮೂರ್ತಿಗಳನ್ನು ಕಾಣಬಹುದು. ಮತ್ತು ಟಿಬೆಟ್ನಲ್ಲಿ ಗಣೇಶನ ಈ ಸ್ತ್ರೀ ರೂಪವನ್ನ ಗಜಾನನಿ ಅಂತ ಪೂಜಿಸಲಾಗುತ್ತೆ. ತನುಮಲಯನ್ ದೇವಾಲಯದಲ್ಲಿ ವಿಘ್ನೇಶ್ವರಿಯನ್ನ ಶಕ್ತಿಯ ರೂಪದಲ್ಲಿ ಪೂಜಿಸಲಾಗುತ್ತೆ ಹಾಗೂ ಯೋಗಿನಿ ದೇವತಾ ಅಂತ ಕರೆಯಲಾಗುತ್ತೆ. ಕೆಲವ್ರಿಗೆ ಗೊತ್ತಿರಬಹುದು ವಿನಾಯಕನನ್ನ ಹೆಣ್ಣಾಗಿ ಪೂಜಿಸ್ತಾರೆ ಅಂತ, ಆದರೆ ಕೆಲವರಿಗೆ ಗೊತ್ತಿಲ್ಲದೆ ಇರಬಹುದು ಅಲ್ವಾ? ನನಗೆ ಈ ವಿಘ್ನೇಶ್ವರಿ ದೇವಸ್ಥಾನ ಬಹಳ ವಿಶೇಷ ಅನ್ನಿಸ್ತು, ಹಾಗಾಗಿ ನಿಮಗೆ ಈ ಇನ್ಫಾರ್ಮೇಷನ್ ತಿಳಿಸಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.